ನಮಸ್ಕಾರ ವೀಕ್ಷಕರೇ, ಈಗಂತೂ ರಾಜ್ಯದಲ್ಲಿ ಚರ್ಚೆ ಆಗ್ತಿರುವಂತಹ ಒಂದೇ ಒಂದು ವಿಚಾರ ಅಂತಂದ್ರೆ ಹಣ್ಣುಗಳಿಗೆ ಕಲರ್ ಆಗ್ತಾ ಇದ್ದಾರೆ, ಕಲ್ಲಂಗಡಿ ಹಣ್ಣಿಗೆ ಕಲರ್ ಆಗ್ತಾ ಇದ್ದಾರೆ. ಕಲ್ಲಂಗಡಿ ಹಣ್ಣು ಹಾಕಿರುವಂತಹ ಹಣ್ಣುಗಳನ್ನಾರು ನಾವೇನಾದ್ರೂ ತಿಂದ್ರೆ ಅದಕ್ಕೆ ಮಾರಕ ಕಾಯಿಲೆಗಳಿಗೆ ನಾವು ತುತ್ತಾಗ್ತೀವಿ, ಶ್ರೀಮಂತವಾದಂತಹ ಕಾಯಿಲೆಗಳು ನಮ್ಮದಾಗುತ್ತೆ. ಈ ಒಂದು ವಿಚಾರ ಚರ್ಚೆ ಆಗ್ತಿದೆ. ಸದ್ಯಕ್ಕೆ ನಾನು ರಾಜಾಜಿನಗರದಲ್ಲಿರುವಂತಹ ಒಂದು ಫ್ರೂಟ್ ಶಾಪ್ಗೆ ಬಂದಿದ್ದೀನಿ. ಇಲ್ಲಿರುವಂತಹ ಮಾಲೀಕರಿಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ನಿಜಕ್ಕೂ ಅವರು ಯಾಕೆ ಈ ರೀತಿ ಒಂದು ಗಾಸಿಪ್ಪ ಇದು, ಅಥವಾ ಯಾರು ಈ ರೀತಿ ಬಣ್ಣವನ್ನ, ಕೃತಕವಾದಂತಹ ಬಣ್ಣವನ್ನ ಬಳಕೆ ಮಾಡ್ತಿರುವಂಥದ್ದು? ಇವಾಗಂತೂ ಬೇಸಿಗೆ ಕಾಲ ಆದ್ರಿಂದ ಸಾಕಷ್ಟು ರೋಗ ರುಜಿನಗಳು ಕೂಡ ಬರ್ತಿರುವಂಥದ್ದು. ಅದರಲ್ಲೂ ಕೂಡ ಈ ಒಂದು ಸುದ್ದಿ ನಮಗೆ ಬರಸಿಡಲಂತೆ ಬರ್ತಿರುವಂಥದ್ದು. ಇಡ್ಲಿಯಿಂದ ಕ್ಯಾನ್ಸರ್ ಬರ್ತಾ ಇದೆ, ಕಲ್ಲಂಗಡಿ ಹಣ್ಣು ತಿಂದ್ರೆ ಕ್ಯಾನ್ಸರ್ ಬರ್ತದೆ, ಈ ಒಂದಷ್ಟು ವಿಚಾರ. ಯಾಕೆಂದ್ರೆ ಬೇಸಿಗೆ ಅಂತಂದ್ರೆ ಹಣ್ಣುಗಳನ್ನಂತೂ ನಾವು ತಿನ್ನಲೇಬೇಕು, ಅದರಲ್ಲೂ ಕಲ್ಲಂಗಡಿ ಹಣ್ಣು ತಿಂದ್ರೆ ಹೆಚ್ಚಾಗಿ ನಮಗೆ ಶಕ್ತಿಯನ್ನು ದೊರೆತಿರುವಂಥದ್ದು. ಸದ್ಯಕ್ಕೆ ನನಗೆ ಈಗ ಅಂಗಡಿಯ ಒಂದು ಮಾಲೀಕರು ಇದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್, ಈ ಒಂದು ವಿಚಾರ ನಿಮ್ಗೆ ಗೊತ್ತಾಯ್ತಾ, ಕಲ್ಲಂಗಡಿ ಹಣ್ಣಿಗೆ ಕಲರ್ ಹಾಕ್ತಾ ಇದ್ದಾರೆ ಅಂತ?
ಹ್ಞೂ, ಆ ಥರ ಹೇಳ್ತಾವ್ರೆ, ಅದೆಲ್ಲ ಸುಳ್ಳು ಮೇಡಮ್. ಆ ಥರ ಯಾರು ಹೆಲ್ಪ್ ಮಾಡೋಕ್ಕೆ ಹೋಗಲ್ಲ. ಆ ಥರದಿಂದ ವ್ಯಾಪಾರ ಮಾಡೋರು ನಮಗೂ ತೊಂದರೆ, ರೈತರು ಬೆಳೆಯೋರ್ಗೂ ತೊಂದರೆ ಆಗುತ್ತೆ. ಅದು ಸುಮ್ಮನೆ ಕತೆ ಕಟ್ತಾರೆ. ಕಾಯಿಲೆಗಳು ಬರುತ್ತದೆ, ಎಷ್ಟೊಂದು ಬರ್ತದೆ, ಅದು ಸಂಬಂಧ ಇಲ್ದರೆ ಹಣ್ಣು ಮೇಲೆಲ್ಲ ಹೇಳ್ತವ್ರೆ. ಹ್ಞೂ,
ಸರ್, ಇವಾಗ ನಿಮಗೆ ಆ ವಿಷಯ ಗೊತ್ತಾದಾಗ ಏನ್ ಅನ್ನಿಸ್ತು ಸರ್ ನಿಮ್ಗೆ? ಅದೇ ವ್ಯಾಪಾರ ಹೇಗಿದೆ?
ಇವಾಗ ನಮಗೆ ಫಸ್ಟೆಲ್ಲ ವ್ಯಾಪಾರ ಚೆನ್ನಾಗಿ ಆಗ್ತಾಯಿತ್ತು. ಇವಾಗ ವ್ಯಾಪಾರನೂ ಫುಲ್ಲು ಡೌನ್ ಆಗಿದೆ. ಆ ಕಡೆ ರೈತರ ಕಡೆಯಿಂದ ತೊಗೊಂಡು ಬರೋರು ತೊಗೊಂಡು ಬರ್ತಾಯಿಲ್ಲ, ಅವ್ರಿಗೂ ತುಂಬ ಲಾಸ್ ಆಗಿದೆ.
ಅಲ್ಲ, ಒಬ್ರು ಮಾಡೋ ತಪ್ಪಿಂದ ಎಲ್ರಿಗೂ ಈ ರೀತಿ ಹೇಳೋದು ಎಷ್ಟು ಸರಿ ಅಂತ?
ಹೌದು, ಎಲ್ಲರಿಗೂ ತೊಂದರೆ. ಇವಾಗ ವ್ಯಾಪಾರ ಮಾಡೋರ್ಗೂ ತೊಂದರೆ, ಅಲ್ಲಿ ಬೆಳೆಸೋರ್ಗು ರೈತರಿಗೂ ತೊಂದರೆ ಆಗುತ್ತೆ, ಎಲ್ಲ ಕಡೆಯೂ ತೊಂದರೆ ಆಗುತ್ತೆ. ಫಸ್ಟೆಲ್ಲ ವ್ಯಾಪಾರ ಚೆನ್ನಾಗಿ ಆಗ್ತಾಯಿತ್ತು, ಇವಾಗ ವ್ಯಾಪಾರನೂ ಆಗ್ತಾಯಿಲ್ಲ ಸುಮ್ಮನೆ ಅವ್ರು ಹೇಳೋದ್ರಿಂದ.
ನೀವ್ ಎಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡ್ತಿರೋದು ಸರ್?
ಈಗ ನಾನು ಒಂದು 10 ವರ್ಷದಿಂದ ಮಾಡ್ತಾಯಿದ್ದೀನಿ ಮೇಡಮ್.
10 ವರ್ಷದಿಂದ. ಅಂದ್ರೆ ಚೆನ್ನಾಗ್ ಆಗ್ತಾ ಇತ್ತ ವ್ಯಾಪಾರ ಎಲ್ಲ?
ಚೆನ್ನಾಗಿ ಆಗ್ತಾಯಿತ್ತು, ಈ ವರ್ಷನೇ ಈ ಥರ ಆಗ್ತಾಯಿರೋದು.
ಅಂದ್ರೆ ಇವಾಗ ಬೇಸಿಗೆ ಕಾಲ ಬಂದಿರೋದ್ರಿಂದ ಅಂತೂ ಕಲ್ಲಂಗಡಿ ಹಣ್ಣಂತೂ ಇರ್ಲೇಬೇಕು ಎಲ್ರಿಗೂ ಕೂಡ.
ಹೌದು ಮೇಡಮ್, ವರ್ಷಕ್ಕೆ ಒಂದ್ಸಲಿನೇ ಬರೋದು, ಸೀಸನ್ ಟೈಮಲ್ಲೇ ಬರೋದು. ಈ ಸೀಸನ್ ಟೈಮಲ್ಲಿ ಮಾತ್ರ ಅದು ದೇವರು ಕೊಟ್ಟಿದ್ದು ನಾರ್ಮಲಾಗಿ ಅದು ಕಲರ್ ಬರುತ್ತೆ. ಮತ್ತೆ ಟೈಮಲ್ಲಿ ಕಟ್ ಮಾಡಿದ್ರೆ ನಾರ್ಮಲ್ ಕಲರ್ ಬರಲ್ಲ, ಮತ್ತೆ ಟೈಮಲ್ಲಿ ಬೆಳ್ಸೋಕ್ಕೂ ಹೋಗಲ್ಲ. ಈ 3 ತಿಂಗಳು ಬೇಸಿಗೆ ಕಾಲಕ್ಕೆ ಬೆಳೆಸೋದು, ಈ ಸೀಸನ್ಗೆ ಮಾತ್ರ ಬರುತ್ತೆ. ಆ ಟೈಮಿಗೆ ಈ ಹಣ್ಣು ಇಷ್ಟೇ ಕಲರ್ ಬರುತ್ತೆ ಅಂತ ದೇವರು ಕೊಟ್ಟಿದ್ದು. ಅದರಲ್ಲಿ ಯಾರು ಇಂಜೆಕ್ಷನ್ ಮಾಡೋಕ್ಕೆ ಏನೂ ಆಗಲ್ಲ. ಅದು ಸುಮ್ಮನೆ ಸುಮ್ಮನೆ ಏನಕ್ಕೆ ಹೇಳ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ.
ಅಂದ್ರೆ ಯಾರಾದ್ರೂ ಗ್ರಾಹಕರು ಬಂದು ನಿಮ್ಮ ಹತ್ರ ಕೇಳೋ ಅಂತದ್ ಏನಾದ್ರು ಇದೆಯಾ ಈ ರೀತಿ ಅಂತೆ, ಹೌದಾ ಅಂತ ಏನಾದ್ರು?
ಇಲ್ಲ, ಕೇಳ್ತಾರೆ, ಎಷ್ಟೊಂದು ಕಸ್ಟಮರ್ ಕೇಳ್ತಾರೆ, ಈ ಥರ ಎಲ್ಲ ಮಾಡ್ತೀರಪ್ಪ. ಇಲ್ಲ ಸರ್, ಆ ಥರ ಏನು ಮಾಡೋಕ್ಕಾಗಲ್ಲ, ಇಂಜೆಕ್ಷನ್ ಕೊಟ್ಟು ಹಣ್ಣು ಕಲರ್ ಮಾಡೋಕ್ಕಾಗಲ್ಲ, ಅದು ಸುಮ್ಮನೆ ಸುಳ್ಳು ಅಂತ ನಾವು ಹೇಳ್ತೀವಿ.
ಅಲ್ಲ, ಅದು ನಂಬೋಕ್ಕೂ ಕೂಡ ನಮಗ್ ಆಗ್ತಾ ಇಲ್ಲ ಆ ಒಂದು ವಿಷಯನ, ಆ ತರನು ಮಾಡ್ತಾರಾ ಅಂತ.
ಆಗ್ತಾ ಇಲ್ಲ, ಆ ಥರ ಮಾಡೋಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ. ಸುಮ್ಮನೆ ಯಾರೋ ಒಬ್ರು ಹೇಳ್ತಾರೆ, ಅದು ಟಿವಿಯಲ್ಲಿ ಹಾಕ್ತಾರೆ, ಅದು ನೋಡ್ಬಿಟ್ಟು ಪಬ್ಲಿಕ್ ಎದುರ್ತಾರೆ ಅಷ್ಟೇ. ಅದು ಕೇಳೋರ ಹತ್ರ ನಾವು ರೀಸನಾಗಿ ಹೇಳ್ತೀವಿ, ಆ ಥರ ಮಾಡೋಕ್ಕೆ ಆಗಲ್ಲ. ಅದು ಸೀಸನ್ ಟೈಮಲ್ಲಿ ಬರುತ್ತೆ. ಈ 3 ತಿಂಗಳು ಬಿಟ್ಟರೆ ನೆಕ್ಸ್ಟ್ ಟೈಮ್ ಅದು ಬೆಳ್ಸೋಕ್ಕೂ ಹೋಗಲ್ಲ, ಅದು ಕಲರು ಬರಲ್ಲ, ಅದು ಅಷ್ಟೇ. ಈ ಬೇಸಿಗೆ ಕಾಲಕ್ಕೆ ಬರೋದು ಅದು. ಅದರಲ್ಲಿ ಹಿಂಗೆ ಹೇಳ್ಬಿಟ್ರೆ ಅವು ಬೆಳೆಸೋರು ಏನು ಮಾಡೋದು, ಮಾರೋರು ಏನು ಮಾಡೋದು, ಏನೂ ಅರ್ಥ ಆಗ್ತಾ ಇಲ್ಲ.
ಅಂದ್ರೆ ನಿಮಗೆ ಪ್ರತಿದಿನ ಎಷ್ಟು ವ್ಯಾಪಾರ ಆಗ್ತಿತ್ತು ಮುಂಚೆ, ಇವಾಗ ಎಷ್ಟಾಗ್ತಿದೆ?
ಫಸ್ಟೆಲ್ಲ 8,000 10,000 ವ್ಯಾಪಾರ ಆಗ್ತಾಯಿತ್ತು. ಇವಾಗ 3,000 2,000 ಅಷ್ಟೂ ವ್ಯಾಪಾರ ಆಗ್ತಾಯಿಲ್ಲ.
ಅಂದ್ರೆ ನಿಮಗೂ ಕಷ್ಟ ಆಗುತ್ತಲ್ವಾ ಸರ್ ಈ ತರ ಆದ್ರೆ?
ಅವು ಏನು ಮಾಡೋದು, ಇದೇ ನಮ್ದು, ಇದು ಬಿಟ್ಟರೆ ನಮಗೆ ಬೇರೆ ಏನಿಲ್ಲ, ಇದನ್ನೇ ನಾವು ಮಾರಬೇಕು. ಅವಾಗಿಂದ ನಾವು ಅನ್ಯ ವ್ಯಾಪಾರನೇ ಮಾಡೋದು.
ಅಂದ್ರೆ ಅಪಪ್ರಚಾರ ಮಾಡೋರ್ ವಿರುದ್ಧ ಏನ್ ಹೇಳ್ತೀರಾ?
ಅದೇ ಕೆಲವರಿಗೆ ಹೇಳ್ತೀವಿ ಇರೋದನ್ನ, ಇಲ್ಲ ಸರ್ ಆ ಥರ ಎಲ್ಲ ಏನಿಲ್ಲ, ಅದು ಏನು ಚೆಕ್ ಮಾಡ್ತೀರಿ ಚೆಕ್ ಮಾಡಿ ನೋಡಿ, ಆ ಥರ ಯಾರೂ ಮಾಡೋಕ್ಕೋಗಲ್ಲ, ರೈತರು ಮಾಡೋಕ್ಕಾಗಲ್ಲ, ನಾವು ವ್ಯಾಪಾರ ಮಾಡೋರು ನಾವು ಮಾಡೋಕ್ಕಾಗಲ್ಲ, ಅದು ಸುಮ್ಮನೆ ಹೇಳ್ತಾರೆ ಅಂತ ನಾವು ಹೇಳಿ ಕಳಿಸ್ತೀವಿ ಅಷ್ಟೇ.
ಅಲ್ಲ ಸರ್, ನೀವ್ ಎಲ್ಲಿಂದ ತರ್ಸ್ಕೊಳ್ಳೋದು ಹಣ್ಣುಗಳನ್ನ ಅಂತ?
ತಮಿಳ್ನಾಡಿಂದ ತರಿಸ್ಕೊಳ್ತೀವಿ.
ತಮಿಳ್ನಾಡಿಂದ ತರ್ಸ್ಕೊಳ್ಳೋದು. ಅಂದ್ರೆ ಹಣ್ಣುಗಳು ಅಲ್ಲೂ ಕೂಡ ಚೆನ್ನಾಗೇ ಬೆಳೆದಿರುತ್ತೆ ಅಲ್ವಾ?
ಹಾಂ, ಅಲ್ಲೇ ಜಾಸ್ತಿ ಬೆಳೆಯೋದು. ಆಂಧ್ರದಲ್ಲಿ ಬೆಳೀತದೆ, ಸೈಜ್ ಚಿಕ್ಕದು ಬರುತ್ತೆ. ನಮ್ಮ ಕರ್ನಾಟಕದಲ್ಲಿ ಬೆಳೀತದೆ, ಅದು ಜನವರಿ ಸ್ಟಾರ್ಟಿಂಗಲ್ಲೇ ಹೋಗ್ಬಿಡುತ್ತೆ. ಇದ್ರ ಮೇಲೆ ಜಾಸ್ತಿ ಬೆಳೆಯಲ್ಲ. ಜಾಸ್ತಿ ಬೆಳೀತದೆ ಅಂದರೆ ತಮಿಳ್ನಾಡಲ್ಲಿ ಜಾಸ್ತಿ ಬೆಳೀತಾರೆ. ಇನ್ನೂ 2 ತಿಂಗಳು ಬರ್ತದೆ, ಮೇ ತಿಂಗಳ ತನಕ ಬರ್ತದೆ, ಮಾರ್ಚ್ ಮೇ ತಿಂಗಳ ತನಕ.
ನೀವ್ ಎಲ್ಲಿ ತನಕ ವ್ಯಾಪಾರ ಮಾಡ್ತೀರಾ ಸರ್ ಇದು ಒಂದ್ ವರ್ಷದಲ್ಲಿ?
ಇಲ್ಲಿ ಮಾರ್ಚ್ ತನಕ ಮಾಡ್ತೀನಿ ಇದು.
ಮಾರ್ಚ್ ತನಕ ಮಾಡ್ತೀರಾ? ಅಂದ್ರೆ ನಿಮ್ ವ್ಯಾಪಾರ ಅಂತಂದ್ರೆ ಅದೇ ಬಿಸ್ನೆಸ್ ಮಾಡೋದಾ ನೀವು?
ಇದೇ ಬಿಸ್ನೆಸ್. ನೆಕ್ಸ್ಟ್ ಏನು ಸೀಸನ್ ಬರುತ್ತೋ ಅದನ್ನು ಹಾಕೊಂಡು ಹೋಗೋದು.
ಅದನ್ನ ಹಾಕೊಳ್ಳೋದು.
ಫ್ರೂಟ್ಸೇ ಏನೇನು ಸೀಸನ್ ಬರುತ್ತೋ ಅದನ್ನು ಹಾಕೊಳ್ಳೋದು.
ಅಂದ್ರೆ ಕೆಮಿಕಲ್ ಯೂಸ್ ಮಾಡ್ತಾರೆ ಎಲ್ಲ ಹಣ್ಣುಗಳಿಗೂ ಅಂತ ನಿಜನಾ ಸರ್ ಅದೆಲ್ಲ?
ಅದೆಲ್ಲ ಆಗೋದಿಲ್ಲ, ಸಾಧ್ಯನೇ ಇಲ್ಲ. ಅದು ಸೀಸನ್ ಟೈಮಲ್ಲಿ ಬರ್ತದೆ, ಹಂಗೆ ವ್ಯಾಪಾರ ಮಾಡ್ತೀವಿ ಅಷ್ಟೇ. ಅನ್ ಸೀಸನಲ್ಲಿ ತೊಗೊಂಬಂದು ಇದನ್ನು ಮಾರೋಕ್ಕಾಗಲ್ಲ, ಟೇಸ್ಟೇ ಇರಲ್ಲ. ಇವಾಗ ನೆಕ್ಸ್ಟ್ ಇವಾಗ ದ್ರಾಕ್ಷಿ ಸೀಸನ್, ದ್ರಾಕ್ಷಿ ಈ ಟೈಮಲ್ಲಿ ಟೇಸ್ಟ್ ಇರೋದು. ನೀವು ನೆಕ್ಸ್ಟ್ 2 ತಿಂಗಳು 3 ತಿಂಗಳು ಬಿಟ್ಟು ತೊಗೊಂಬಂದ್ರೂ ಟೇಸ್ಟ್ ಸಿಗಲ್ಲ, ಹುಳಿನೇ ಬರುತ್ತೆ. ಅದರಿಂದ ತೊಗೊಂಬಂದು ಮಾರಲ್ಲ. ವರ್ಷ ಪೂರ್ತಿ ಎಲ್ಲನೂ ಸಿಗುತ್ತೆ. ಆ ಸೀಸನ್ ಮಾತ್ರ ಟೈಮಲ್ಲಿ ಮಾತ್ರ ಚೆನ್ನಾಗಿರೋದು. ಅದಕ್ಕೆ ಆ ಸೀಸನ್ಗೆ ಅದು ತೊಗೊಂಬಂದು ವ್ಯಾಪಾರ ಮಾಡ್ತೀವಿ ನಾವು.
ಓಕೆ ಸರ್, ಧನ್ಯವಾದ. ನೋಡಿದ್ರಲ್ವಾ, ಯಾವುದೇ ರೀತಿಯ ಕೃತಕವಾದಂತಹ ಬಣ್ಣಗಳನ್ನ ಹಣ್ಣುಗಳಿಗೆ ಹಾಕ್ಲಿಕ್ಕೆ ಅಸಾಧ್ಯ, ಆ ರೀತಿ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವರು ಪ್ರತಿ ಹಣ್ಣು ಪ್ರತಿ ಸೀಸನ್ ನಲ್ಲೂ ಕೂಡ ಎಲ್ಲಾ ಹಣ್ಣುಗಳ ವ್ಯಾಪಾರವನ್ನು ಮಾಡ್ತಾರಂತೆ. ಪ್ರತಿದಿನಕ್ಕೆ 8,000 ರಿಂದ 10,000 ದುಡಿತಿರುವಂತದ್ದು. ಇದೊಂದು ವಿಚಾರ ಗೊತ್ತಾದ ನಂತರದಿಂದ 2,000 ರಿಂದ 3,000 ವ್ಯಾಪಾರವಾಗ್ತಿದೆ. ನಮ್ಗೆ ವ್ಯಾಪಾರದಲ್ಲೂ ಕೂಡ ಕುಂಠಿತವಾಗ್ತಿದೆ. ಗ್ರಾಹಕರು ಬಂದವರೆಲ್ಲ ಕೇಳ್ತಾರೆ, ಈ ವಿಷಯ ನಿಜನಾ, ಕಲ್ಲಂಗಡಿ ಹಣ್ಣಿಗೆ ನೀವು ಬಣ್ಣವನ್ನ ಹಾಕ್ತೀರಾ, ಕಲರನ್ನ ಹಾಕ್ತೀರಾ ಅಂತ. ಇದರಿಂದ ನಮ್ಮ ವ್ಯಾಪಾರ ಕುಂಠಿತವಾಗಿದೆ ಅನ್ನೋದು ಈ ಒಂದು ಮಾಲೀಕರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಪಲ್ಲವಿ ಎನ್ರಾಜ್, Eesanje News, Bengaluru.